ನಿಮಗೆಲ್ಲ ಗೊತ್ತಿರುವಂತೆ ಕೆಲ ವರ್ಷಗಳಿಂದ ನಟ ದರ್ಶನ್ ಅವರು ಪತ್ನಿ ವಿಜಯಲಕ್ಷ್ಮಿ ಜೊತೆ ಅಷ್ಟಾಗಿ ಪ್ರೀತಿಯಿಂದ ಜೊತೆಯಾಗಿ ಇರಲಿಲ್ಲ ಎಂಬುದಕ್ಕೆ ಕಾರಣ ದರ್ಶನ್ 11 ವರ್ಷಗಳಿಂದ ಪವಿತ್ರಗೌಡ ಸಹವಾಸದಲ್ಲಿದ್ದರು. ಇದನ್ನ ಸ್ವತಃ ಪವಿತ್ರಗೌಡ ಅವರೇ ಸಾಕ್ಷಿ ಸಮೇತ ಹಂಚಿಕೊಂಡಿದ್ದರು. ಪತಿ ದರ್ಶನ್ ಅವರನ್ನ ಪಡೆಯಲೇಬೇಕು ಎಂಬ ಹಠದಿಂದ ವಿಜಯಲಕ್ಷ್ಮಿ ಅವರು ಆಗಾಗ ಪವಿತ್ರಗೌಡ ಜೊತೆ ಸೋಷಿಯಲ್ ಮೀಡಿಯಾ ವಾರ್ ನಡೆಸುತ್ತಿದ್ದರು. ಅಷ್ಟರಲ್ಲೇ ಪವಿತ್ರಗೌಡ ಮಾತು ಕೇಳಿ ನಟ ದರ್ಶನ್ ಹಾಗೂ ಅವರ ಡಿ ಗ್ಯಾಂಗ್ ರೇಣುಕಾ ಸ್ವಾಮಿ ಎಂಬಾತನನ್ನ ಕೊಲೆ ಮಾಡಿದ್ದಾರೆ ಎನ್ನುವ ಆರೋಪದ ಮೇಲೆ ದರ್ಶನ್ ಪವಿತ್ರಗೌಡ 3 ತಿಂಗಳಿಗೂ ಹೆಚ್ಚು ಜೈಲುವಾಸ ಅನುಭವಿಸಿ ಬಳಿಕ ಜಾಮೀನು ಪಡೆದು ಹೊರಬಂದಿದ್ದಾರೆ. ಸ್ವಲ್ಪ ದಿನ ಶಾಂತವಾಗಿದ್ದ ಇವರ ಜಗಳ ಮತ್ತೆ ಶುರುವಾದಂತೆ ಕಾಣುತ್ತಿದೆ. ಇದೀಗ ಪವಿತ್ರಗೌಡ ಅವರು ದರ್ಶನ್ ಮುಂದೆ ವಿಜಯಲಕ್ಷ್ಮಿಗೆ ಸಖತ್ತಾಗಿ ಟಾಂಗ್ ಕೊಟ್ಟಿದ್ದಾರೆ. ಹಾಗಾದ್ರೆ ಪವಿತ್ರಗೌಡ ಹೇಳಿದ್ದೇನು ನೋಡೋಣ ಬನ್ನಿ. ವಿಜಯಲಕ್ಷ್ಮಿ ಹಾಗೂ ದರ್ಶನ್ ಅವರು ಮೊನ್ನೆ ಕಾಮಾಖ್ಯ ದೇವಿ ದರ್ಶನ ಪಡೆದು ಬಂದಿದ್ದಾರೆ. ಈ ಮಧ್ಯೆ ವಿಜಯಲಕ್ಷ್ಮಿ ಅವರು ಕೂಡ ಒಂದು ಸ್ಟೋರಿ ಹಾಕಿದ್ದರು. ಪತಿಯೊಂದಿಗೆ ಕಾಮಾಖ್ಯ ದೇವಿ ದರ್ಶನ ಪಡೆದು ಬಂದ ಫೋಟೋ ಹಾಕಿ ಈ ರೀತಿ ಬರೆದಿದ್ದರು. ಹೆಚ್ಚು ಜನರು ನಿಮ್ಮನ್ನು ಕೆಳಕ್ಕೆ ತಳ್ಳಲು ಪ್ರಯತ್ನಿಸುತ್ತಾರೆ, ಆದರೆ ದೇವರು ನಿಮ್ಮನ್ನು ಉನ್ನತ ಸ್ಥಾನಕ್ಕೆ ತೆಗೆದುಕೊಳ್ಳುತ್ತಾನೆ. ದೇವರು ಎಲ್ಲರಿಗೂ ಒಳ್ಳೆಯದು ಮಾಡಲಿ ಎಂದು ಬರೆದಿದ್ದರು. ಇದರ ಬೆನ್ನಲ್ಲೇ ಪವಿತ್ರಗೌಡ ಕೂಡ ಇನ್ಸ್ಟಾಗ್ರಾಮ್ ಸ್ಟೋರಿ ಹಾಕಿ ವಿಜಯಲಕ್ಷ್ಮಿಗೆ ಟಾಂಗ್ ಕೊಟ್ಟಿದ್ದಾರೆ. ಮನುಷ್ಯರು ಎಷ್ಟೇ ಬಣ್ಣ ಬದಲಾಯಿಸಿದರೇನು, ರಾಯರು ನಮ್ಮ ಜೀವನವನ್ನೇ ಬದಲಾಯಿಸುತ್ತಾರೆ ಎಂದು ಬರೆದಿದ್ದಾರೆ. ಅಷ್ಟೇ ಅಲ್ಲದೆ ನನ್ನ ಮೌನ ನನ್ನ ಬಲಹೀನತೆಯಲ್ಲ, ಇದು ದೇವರ ನ್ಯಾಯದ ಮೇಲೆ ಇರುವ ನಂಬಿಕೆ ಎಂದು ಕೂಡ ಅವರು ಬರೆದಿದ್ದಾರೆ. ಅಂದ್ರೆ ನಾನು ಮೌನವಾಗಿರುವುದಕ್ಕೆ ಕಾರಣ ಕೇಸ್ ನಡೆಯುತ್ತಿದೆ, ಹಾಗಾಗಿ ದೇವರ ಮೇಲೆ ನಂಬಿಕೆ ಇಟ್ಟಿದ್ದೇನೆ. ಇದೆಲ್ಲ ಮುಗಿದ್ರೆ ನಾನು ಏನು ಅಂತ ತೋರಿಸುತ್ತೇನೆ ಎನ್ನುವಂತೆ ಮಾರ್ಮಿಕವಾಗಿ ಪೋಸ್ಟ್ ಹಾಕಿದ್ದು, ಇಬ್ಬರು ಇನ್ಸ್ಟಾಗ್ರಾಮ್ ಸ್ಟೋರಿ ಹಾಕುವ ಮೂಲಕ ಸೈಲೆಂಟ್ ವಾರ್ ಮಾಡ್ತಿದ್ದಾರೆ ಎನ್ನುತ್ತಿದ್ದಾರೆ ನೆಟ್ಟಿಗರು. ಪವಿತ್ರಗೌಡ ಹಾಗೂ ವಿಜಯಲಕ್ಷ್ಮಿ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.